ತಮಿಳು ಮತ್ತು ತೆಲುಗಲ್ಲಿ ಈ cinema ಬಂದಿದೆ. ಅಮೆಝಾನ್ ಪ್ರೈಮಲ್ಲಿ ಇದೆ, ಹೋಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಮಧ್ಯಮ ವರ್ಗದ ಬದುಕು ಮತ್ತು ಬವಣೆಯನ್ನು ಈ ಚಿತ್ರ ತುಂಬ ಚೆನ್ನಾಗಿ ಹೇಳಿದೆ. ಸಿದ್ಧಾರ್ಥ್, ದೇವಯಾನಿ, ಅನಂತರ ಶರತ್ ಕುಮಾರ್, ಕನ್ನಡದವರೇ ಆದ ಚೈತ್ರ ಆಚಾರ್ಯ ಅವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಮಧ್ಯಮ ವರ್ಗದವರ ಬದುಕು ಹೇಗಿರುತ್ತೆ, ಒಂದು ಮನೆ ಪಡ್ಕೋಬೇಕು, ಅದಕ್ಕಾಗಿ ಜೀವನ ಪೂರ್ತಿ ಹೋರಾಟ ಹೇಗಿರುತ್ತೆ ಅನ್ನೋದನ್ನು ಚಿತ್ರದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಗನ ಎಜುಕೇಷನ್, ನಂತರ ಮಗಳ ಎಜುಕೇಷನ್ ಅಂತ ಹೋರಾಡುವ ತಂದೆ, ನಂತರ ಮನೆಗಾಗಿ ತೆಗೆದಿಟ್ಟ ದುಡ್ಡನ್ನು ಮಗಳ ಮದುವೆಗೆ ಖರ್ಚು ಮಾಡಿ ಕಷ್ಟ ಬರೋದು, ನಂತರ ಮಗಳು ಕೂಡ ಶ್ರೀಮಂತರ ಮನೆಯಲ್ಲಿ ಸರಿಯಾಗಿ ಇರದೆ ಮನೆಗೆ ಬರ್ತಾಳೆ. ಆ ನಂತರ ಅವರು ಏನು ಮಾಡ್ತಾರೆ, ತನ್ನ 34ನೇ ವರ್ಷದಲ್ಲಿ ಹೀರೋ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿ ನಂತರ ಕೆಲಸ ಗಿಟ್ಟಿಸಿಕೊಂಡು ಮಗಳು ಕೂಡ ಆ ನಂತರ ಕೆಲಸ ಮಾಡ್ತಾ ಮನೆಯನ್ನು ಹೇಗೆ ಪಡ್ಕೊಳ್ತಾರೆ ಅನ್ನೋದು ಈ ಸಿನಿಮಾದ ಕತೆ. ಸಿದ್ಧಾರ್ಥ ತನ್ನ 46ನೇ ವಯಸ್ಸಿನಲ್ಲಿ ಕೂಡ ಸ್ಟೂಡೆಂಟ್ ಆಗಿ ಹೇಗೆ ಅಭಿನಯಿಸಿದ್ದಾರೆ, ಆ ಪಾತ್ರಕ್ಕೆ ಹೇಗೆ ಜೀವ ತುಂಬಿದ್ದಾರೆ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಇನ್ನು ದೇವಯಾನಿ ಆಗಿರ್ಬೋದು, ಶರತ್ ಕುಮಾರ್ ಆಗಿರ್ಬೋದು, ನಟನೆಗೆ ಬಂದರೆ ಇಬ್ಬರು ಸ್ಪರ್ಧೆಗೆ ನಿಲ್ತಾರೆ. ಹಾಗೆ ಆ ಸ್ಪರ್ಧೆಯಲ್ಲಿ ಅವರು ಗೆದ್ದಂತಿದೆ. ಜೊತೆಗೆ ಕನ್ನಡದವರೇ ಆದ ಚೈತ್ರ ಆಚಾರ್ಯ ಕೂಡ ಚೆನ್ನಾಗಿ ಕಾಣ್ತಾರೆ. ಹೀಗೆ ಮಧ್ಯಮ ವರ್ಗದವರ ಬದುಕು ಹೇಗಿರುತ್ತೆ, ಬವಣೆಗಳು ಏನು, ಒಂದು ಮನೆ ಪರ್ಚೇಸ್ ಮಾಡೋಕ್ಕೆ ಏನೇನೇನು ಕಷ್ಟ ಬರ್ತಾರೆ, ಅದರಿಂದ ಅವರು ಮನೆ ಪರ್ಚೇಸ್ ಮಾಡ್ತಾರೆ, ಕೊನೆಗೆ ಹೇಗೆ ಅದ್ರ ಗೆಲ್ತಾರೆ ಅನ್ನೋದು ಪೂರ್ಣ ಪ್ರಮಾಣದ ಕತೆ. ನಾನಾಗಲೇ ಹೇಳಿದಾಗೆ ಅಮೆಝಾನ್ ಪ್ರೈಮಲ್ಲಿ ಇದೆ ಸಿನಿಮಾನ, ಹೋಗಿ ನೋಡ್ಬೋದು. ತಮಿಳು, ತೆಲುಗಲ್ಲಿ ಇದೆ. ಒಂದೊಳ್ಳೆಯ ಚಿತ್ರ ಅಂತ ಹೇಳ್ಬೋದು. ಹೊಡಿ ಬಡಿ ಕಡಿ ಅನ್ನೋ ಒಂದು ತೆಲುಗು ಚಿತ್ರರಂಗ ಅಥವಾ ತಮಿಳು ಚಿತ್ರರಂಗದಲ್ಲಿ ಈ ರೀತಿಯ ಸಿನಿಮಾಗಳು ಆಗಾಗ ಬರುತ್ತವೆ. ಆ ಸಿನಿಮಾಗಳಿಗೆ ಸೇರ್ಪಡೆ ಈ 3 BHK movie ಅಂದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಜೀವನದ ಕತೆಗಳನ್ನು ಈ cinema ತೆರೆದಿಡುತ್ತೆ, ಹೇಗಿದೆ ಜೀವನ ಮಧ್ಯಮ ವರ್ಗದವರದು ಅಂತ. ಹಾಗಾಗಿ ಬದುಕಿನ ಬವಣೆಗಳು ಎಲ್ಲರ ಹತ್ರ ಇರುತ್ತೆ, ಅದನ್ನು ಹೇಗೆ ನಿಭಾಯಿಸಿಕೊಂಡು ಬದುಕಬಹುದು ಅನ್ನೋದು ಕೂಡ ಕತೆ ಹೇಳ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.